ಎಲ್ರಿಗೂ ನಮಸ್ಕಾರ. ಫಸ್ಟ್ ಪ್ರೊಡ್ಯೂಸರ್ ಅನ್ನೋದಕ್ಕಿಂತ ಮುಂಚೆ I am a housewife. I am proud to be as a housewife. ಒಂದು ಸಣ್ಣ ಪರಿಚಯ ನಂದು. ಸೊ ನನಗೆ ಹೌಸ್ ವೈಫ್ ಆಗಿರೋದೇನೆ ಇಷ್ಟ. ಕುಟುಂಬನ ನೋಡ್ಕೊಳ್ಳೋದು, ಹಸ್ಬೆಂಡ್ನ ನೋಡ್ಕೊಳ್ಳೋದು, ಅವರು ಟಯರ್ಡ್ ಆಗಿ ಬಂದಾಗ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಳ್ಳೋದು. ನನ್ನ ಪ್ರಪಂಚ ನಾಲ್ಕು ಗೋಡೆ ಮೇಲೆ ಇಷ್ಟೇ ಇದ್ದಿದ್ದು. ಸಡನ್ ಆಗಿ ಲೈಫ್ ಹಿಂಗೆ ಇರಲ್ಲ ಅಲ್ಲ. ಸೊ ಇವರು ಜಾಬ್ ಬಿಟ್ಟಾದ್ಮೇಲೆ what next ಅಂತ ಅಂದಾಗ, ಸೊ ನೆಕ್ಸ್ಟ್ ಇವರು ಆಯ್ಕೆ ಸಿನಿಮಾ. ಸೊ ಸಿನಿಮಾ ಅಂದಾಗ ಈ ಸ್ಟೋರಿ ಕೇಳಿದಾಗ ತುಂಬಾ ಇಷ್ಟ ಆಯ್ತು ನನಗೆ ಈ ಕತೆ ಬಗ್ಗೆ. ಸೊ ಇಷ್ಟ ಆದಾಗ ಇದ್- ಇದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ಸೊ ಸ್ವಲ್ಪ ನರ್ವಸ್ ಆಗ್ತಿದ್ದೀನಿ. I am so sorry. ಅದು ಸರ್ ಮುಂದೆ ಬೇರೆ ಮಾತಾಡ್ತಿದ್ದೀನಿ, ಅದು ಡಬಲ್ ನರ್ವಸ್ಸು. ಸರ್ ಪ್ಲೀಸ್ ನೀವು ನೋಡ್ಬೇಡಿ ಸರ್, ಇನ್ನೂ ಭಯ ಆಗತ್ತೆ ನನಗೆ. ಸರ್ನ ನಾವು ಬಿಗ್ ಬಾಸ್ ಅಲ್ಲಿ ಎಲ್ಲ ನೋಡ್ತಿದ್ವಿ, ನಾವು ಟಿವಿಲಿ ನೋಡ್ತಿದ್ವಿ, ಇವತ್ತು ಲೈವ್ ಅಲ್ಲಿ ನೋಡ್ತಿದ್ದೀನಿ ಅಲ್ಲ. ಸೊ ಇನ್ನೂ ಸ್ವಲ್ಪ ಮಿಕ್ಸ್ಡ್ ಫೀಲಿಂಗ್ ನರ್ವಸ್ ಸ್ಟಾರ್ಟ್ ಆಗಿದೆ. ಸೊ ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ನಿಶಾಂತ್ ಸಾಕಷ್ಟು ಸ್ಟೋರಿ ಕೇಳಿದಾಗ ಈ ಸ್ಟೋರಿ ಒಂದು ವಿಭಿನ್ನ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇವರು ಸ್ಟೋರಿ ಕೇಳಿದಾಗ ಅಥವಾ ನಾವೇ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನೇ ಸಾಥ್ ಕೊಟ್ಟೆ, ಮಾಡೋಣ, ಯಾಕೆ ಈ ಮೂವಿನ ನಾವೇ ಪ್ರೊಡ್ಯೂಸ್ ಮಾಡಿ ಮಾಡೋಣ ಅಂತ ಅಂದಾಗ, ಸೊ ಈ ಮೂವಿ ಸ್ಟೋರಿ ಕೇಳಿದಾಗ ಇಷ್ಟ ಆಯಿತು. ನಾವೇ ಯಾಕೆ, ನನಗೆ ಒಂದು ಥಾಟ್ ಬಂತು, ಯಾಕೆ ನಾವೇ ಇದನ್ನ ಪ್ರೊಡ್ಯೂಸ್ ಮಾಡಬಾರ್ದು ಅಂತ ಅನ್ನಿಸ್ದಾಗ ಈ ಮೂವಿ ಸ್ಟೋರಿ ಕೇಳಿ ಇಷ್ಟಪಟ್ಟು ಮುಂದೆ ಹೋದಾಗ, ಅದ್ರ ಜೊತೆಲಿ ನನ್ನ ಫೇವ್ರೆಟ್ ಸೂಪರ್ ಸ್ಟಾರ್ ಸುದೀಪ್ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ, ಅವ್ರದ್ದೇ ಆದ ವಾಯ್ಸ್ ಕೊಟ್ಟಿದ್ದಾರೆ. ಅದು ನನಗೆ ತುಂಬಾ ಖುಷಿ. I am so blessed. Thank you so much sir, thank you so much. So
ಸಾಕಷ್ಟು ಏನು journey started so easy. Madam cinema ನೋಡೋದು ತುಂಬ ಹುಚ್ಚು ಅವ್ರಿಗೆ. ಸೊ ನೋಡ್ಕೊಂಡು ನೋಡಿಕೊಂಡು ಬೆಳೆದವರು. ಮಾಡೋಣ ನಾವೇ ಅಂತ ಹೇಳಿಬಿಟ್ರು. ಬಟ್ ಜರ್ನಿ ಸ್ಟಾರ್ಟ್ ಆದಮೇಲೆ ಗೊತ್ತಾಯಿತು ಅದರಲ್ಲಿ ಎಷ್ಟು ಕಷ್ಟಗಳಿದೆ ಅಂತ. ಸೊ ನಾವು ಏನು ಆಲ್ಮೋಸ್ಟ್ ತಿಂಗಳು ಒಂದ್ಸರಿ ಅದು ಜೋರಾಗಿ ಜಗಳ ಆಡ್ತಿದ್ವಿ ಸಿನಿಮಾ ಬಗ್ಗೆ, ಅದರ ಬಜೆಟ್ ಬಗ್ಗೆ, ಪ್ರತಿಯೊಂದನ್ನು ಆಡಿದ್ದೀವಿ ಕೂಡ. ಸೊ ಈ ಜರ್ನಿ ಒಂದು ರೋಲರ್ ಕೋಸ್ಟರ್ ರೈಡ್ ಇತ್ತು. ಸೊ ಮೇಡಮ್ ಸಾಥ್ ಕೊಟ್ಟಿದ್ದಾರೆ ಲಾಸ್ಟ್ವರೆಗೂ. ಇವತ್ತು ರಿಲೀಸ್ಗೆ ಬಂದಿದೆ ಆ್ಯಂಡ್ ಇವತ್ತು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಆ, ಅದು ಏನು ಇಷ್ಟು ಜನರ ಮಧ್ಯೆ, ಸರ್ ಮಧ್ಯೆ, ನನ್ನ ಫೇವ್ರೇಟ್ ಅನುಶ್ರೀ ಮಧ್ಯೆ. So it's it's a great thing ನಮಗೆ. Thank you, thank you so much.
ಎರಡು ಮಿಕ್ಸ್ ಫೀಲಿಂಗ್, ಭಯಾನೂ ಇದೆ, ನ- ಖುಷಿನೂ ಇದೆ. ಸರ್ ಬಂದಿರೋದು ಎರಡು ಮಿಕ್ಸ್ ಫೀಲಿಂಗ್.
ಎರಡು ಮಿಕ್ಸ್, ಬಟ್ ನೀವು ಖುಷಿಯಾಗಿದ್ದೀರಲ್ಲ, ಹ್ಯಾಪಿ ಆಗಿದ್ದೀರಲ್ಲ, ಅಷ್ಟೇ.
ಹಂಡ್ರೆಡ್ ಪರ್ಸೆಂಟ್ ನನ್ನ ಫೇವ್ರೆಟ್ ಸ್ಟಾರ್ ಬಂದಿದ್ದಾರೆ ಅಂದ್ರೆ I am so happy, I am so blessed.
super.